ಚಿಂದಿ ಉಡಾಯಿಸೋ ಖಾರನ್ನು ಉಡಾಯಿಸೋ ಖಾರ ಬಣ್ಣ ರುಚಿ ರಾಜ್ಯದ ಅಧ್ಯಂತ ಸಾರಿಗೆ ನೌಕರರ ಮುಷ್ಕರ ಹಿನ್ನೆಲೆ ನಮ್ಮ ಸರ್ಕಾರ ಇದ್ದಾಗ ನೌಕರರ ಸಂಬಳ ಹೆಚ್ಚಳ ಮಾಡಿದ್ವಿ ಸಾರಿಗೆ ಸಿಬ್ಬಂದಿ ಸಂಬಳ ಶೇಕಡ ಹದಿನೈದರಷ್ಟು ಹೆಚ್ಚಳ ಮಾಡಿದ್ವಿ ಸಾರಿಗೆ ಸಿಬ್ಬಂದಿಯ ಎಲ್ಲಾ ಬೇಡಿಕೆಯನ್ನ ಈಡೇರಿಸಿದ್ವಿ ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ ಅಶೋಕಿ ಹೇಳಿಕೆ ಕೊಟ್ಟಿರೋದು ಸಿಬ್ಬಂದಿಯ ನ್ಯಾಯಯುತ ಬೇಡಿಕೆಗೆ ನಾವು ಬೆಂಬಲ ಕೊಟ್ಟಿದ್ದೇವೆ ಸರ್ಕಾರ ಸಿಬ್ಬಂದಿಯ ಬೇಡಿಕೆಯನ್ನ ಈಡೇರಿಸಬೇಕು ಅಂತ ಅಶೋಕ್ ಇದೆ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡಿದ್ದಾರೆ ರಾಜ್ಯದಲ್ಲಿ ಇವತ್ತು ಹೋರಾಟ ಇಲ್ಲ ಮಹಿಳೆಯರಿಗೆ ಫ್ರೀ ಬಸ್ ಅಂತ ಹೇಳ್ತಲ್ಲ ಪ್ರತಿದಿನ ಫ್ರೀ ಬಸ್ ಇವತ್ತು ಬಸ್ ರಾಜ್ಯ ಸರ್ಕಾರ ಹೇಳ್ತಾ ಇದ್ದು ಆಗಿಲ್ಲ ಹಣ ಕೊಡಿತಾ ಇದೆ ಆ ಖಜಾನೆ ತುಂಬಿ ಆಚೆ ಹೋಗ್ತಾ ಇದೆ ನಮ್ಮ ಖರ್ಚು ಮಾಡೋಕ್ಕೆ ದಾರಿ ಇಲ್ಲ ಅಂತ ಸಿದ್ದರಾಮಯ್ಯವರು ಪದೇ ಪದೇ ಹೇಳ್ತಾ ಇದ್ದಾರೆ ಸಿದ್ದರಾಮಯ್ಯವರೆ ನಾವು ನಮ್ಮ ಸರ್ಕಾರ ಇದ್ದಾಗ ನಮ್ಮ ಹಿಡಿಯೂರನ್ನ ಮುಖ್ಯಮಂತ್ರಿ ಇದ್ದಾಗ ನಂಗೆ ನಾನು ಟಿಕೆಟ್ ಹದಿನೈದು ಪರ್ಸೆಂಟ್ ಐಕ್ ಮಾಡಿದ್ರು ಅದರ ಒಂದೇ ಸರಿ ಆ ಕಾಲದಲ್ಲಿ ಹತ್ತು ಹತ್ತು ಹನ್ನೆರಡು ವರ್ಷದ ಹಿಂದೆ ನಾನೂರ ಎಂಬತ್ತು ಕೋಟಿ ಕೊಟ್ಟಿದ್ದೆ ಇವತ್ತು ಅದ್ರ ಲೆಕ್ಕ ಹಾಕಿದ್ರೆ ಸಾವಿರ ಇನ್ನೊಂದು ಕೊಟ್ಟಿರ್ತಾರೆ ಅವರೆಲ್ಲ ಬೇಡಿಕೆ ಯಾವ ಬೇಡಿಕೆ ಅವತ್ತು ತೀರಿಸಿಲ್ಲ ಪ್ರತಿಯೊಂದು ಬೇಡಿಕೆನ ನಾವು ಕೊಟ್ಟಿದ್ದೇವೆ ಈಗ ಎಬ್ರಿ ಫೋರ್ ಇಯರ್ಸ್ ಅದನ್ನು ಕೊಡಬೇಕು ಕೋವಿಡ್ ಸಂದರ್ಭದಲ್ಲಿ ಅವ್ರು ಹೇಳ್ತಾರೆ ಕೋವಿಡ್ ಸಂದರ್ಭ ಕೊಟ್ಟಿಲ್ಲ ನಾವು ಕೊಟ್ಟಿಲ್ಲ ಅಲ್ಲ ರೀ ಸಂಬಳನೇ ಕೊಟ್ಟಿಲ್ಲ ಬೇರೆ ರಾಜ್ಯದವರು ಬೇರೆ ರಾಜ್ಯದವರು ನೌಕರು ಸಂಬಳನೇ ಕೊಟ್ಟಿಲ್ಲ ನಾವು ಸಂಬಳ ಕೊಟ್ಟಿದ್ದೀವಿ ಇಡೀ ಪ್ರಪಂಚದಲ್ಲಿ ಯಾರೂ ಕೊಟ್ಟೇ ಇಲ್ಲ ನಾವು ಸಂಬಳ ಕೊಟ್ಟಿದ್ದೀವಿ ಐಕ್ಯ ಏನಿತ್ತು ಅದನ್ನು ಕೋವಿಡ್ ಸಂದರ್ಭದಲ್ಲಿ ಇಡೀ ಪ್ರಪಂಚದಲ್ಲಿ ಯಾರೂ ಕೊಟ್ಟಿಲ್ಲ ನಾವು ಕೊಟ್ಟಿದ್ದೀವಿ ಅದನ್ನೇ ನೋಡಿದಾಗ ಹೇಳ್ತಾರೆ ಕೋವಿಡ್ ಸಂಬಂಧ ಕೊಟ್ಟಿಲ್ಲ ಅದಕ್ಕೆ ಅದಕ್ಕೆ ಏನು ಸಂಬಂಧ ಇದೆ ನಾಲ್ಕು ವರ್ಷಕ್ಕೆ ಒಂದು ಸರಿ ಕೊಡಬೇಕು ಕೊಡ್ಬಿಡಿ ನಿಮ್ಮ ಹತ್ರ ದೊಡ್ಡ ಸರ್ಪ್ರೈಸ್ ಇದೆ ಯಾಕೆ ಹಂಗ ಅವರ ಹೊಟ್ಟೆ ಮೇಲೆ ಕಟ್ಟಿರುವ ಈಗ ರಾಜ್ಯ ಸರ್ಕಾರ ಕೊಟ್ಟಿದ್ದೇ ಅವರು ಅವರು ರಾತ್ರಿ ಕಷ್ಟ ನೋಡಿ ನಾವು ಅವರ ನ್ಯಾಯಯುತವಾದಂಥ ಬೇಡಿಕೆಗೆ ಅವರ ನ್ಯಾಯಯುತವಾದಂಥ ಬೇಡಿಕೆಗೆ ನಾವು ಬೆಂಬಲವನ್ನು ಕೊಟ್ಟಿದ್ದೀವಿ ಈಗಾಗಲೇ ರಾಜ್ಯ ಅಧ್ಯಕ್ಷರು ವಾರ ತಿಂಗಳ ಮಾಡಿದ್ದಾರೆ ಬೆಂಬಲ ಕೊಟ್ಟಿದ್ದೀವಿ ಅಂತ ಮೊನ್ನೆ ನಾವು ಭೇಟಿ ಮಾಡಿದ್ದೀವಿ ನಾವು ಸಾರ್ವಜನಿಕರಿಗೆ ತೊಂದರೆ ಆಗ್ತದೆ ಕೂಡಲೇ ಸರ್ಕಾರ ಮುಖ್ಯಮಂತ್ರಿ ನಿದ್ದೆ ಮಾಡೋದು ಬಿಟ್ಟು ಸೋಮಾರಿನ ಬಿಟ್ಟು ಅವ್ರು ಕರೆದು ಇಮಿಡಿಯೇಟಾಗಿ ಪ್ರಾಬ್ಲಮ್ ಸಾಲ್ವ್ ಮಾಡಿ ಇಲ್ಲ ನಿಮ್ಮ ಮೇಲೆ ಆಗಲ್ಲ ಅಂದ್ರೆ ಅಧಿಕಾರ ಬಿಟ್ಟು ಮನೆ ಕಡೆ ನಮ್ಗೆ ಯೋಗ್ಯತೆ ಇಲ್ಲ ಮನೆ ಹೋಗಿ ಇಲ್ಲ ಅಂದ್ರೆ ಸಾರ್ವಜನಿಕ ಜನಿಕರಿಗೆ ತೊಂದರೆ ಕೊಡೋಕ್ಕೋಸ್ಕರ ಜ್ಞಾನ ಒಂದು ವಾರದಿಂದ ಏನ್ ಮಾಡ್ತಾ ಇದ್ದಾರೆ ಅವ್ರು ಕರೆದು ಅಶಿಷ್ಟ ಅವ್ರಿಗೆ ಎಷ್ಟು ಬೇಡಿಕೆ ಹಿಂಗೆ ಏನೇ ಎಷ್ಟು ಕೊಡ್ತೀರಿ ಅದು ಫಾರ್ಮಲ್ ಆದರೂ ಮಾಡಿ ಕೊಡ್ಬೇಕಾಯ್ತು ಅದನ್ನು ಮಾಡದೆ ಸಾರ್ವಜನಿಕರಿಗೆ ತೊಂದರೆ ಕೊಡ್ತಾ ಇದ್ರ ಈ ಶಾಪ ನಿಮಗೆ ದಡ್ಡುತ್ತೆ ಈ ಸರ್ಕಾರ ಆಗಿರೋ ಸರ್ಕಾರ ಖಜಾನೆ ಖಾಲಿಯಾಗಿರೋ ಸರ್ಕಾರ ಈ ಒಂದು ಬೇಡಿಕೆಯನ್ನ ಈಡೇರಿಸಬೇಕು ಅಂತ ಹೇಳಿ ಆಗ್ರಹವನ್ನು ಮಾಡ್ತಾರೆ